ಹಲೋ ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ. ಇವತ್ತೊಂದು ಸೂಪರಾಗಿರೋ uppittu ಮಾಡೋಣ. uppittu ಅಂದರೆ ಎಲ್ಲರೂ ಮೂಗು ಮುರಿತಾರೆ, ಆದರೆ ಇದಂತೂ ತುಂಬ ಚೆನ್ನಾಗಾಗುತ್ತೆ. ಒಂದು ಕಾಲು ಕೆ ಜಿ ನಾರ್ಮಲ್ ರವೆ ಸೂಜಿ ತೊಗೊಂಡಿದ್ದೀನಿ. ಸ್ವಲ್ಪ ಜಿಡ್ಡು ಹಾಕ್ಬಿಟ್ಟು ಹುರ್ಕೊಳ್ಳೋಣ ಚೆನ್ನಾಗಿ ಗಮ್ ಅಂತ. ಇಲ್ಲಿ ಬೇಕಾಗಿರೋ ಪದಾರ್ಥ ತೋರಿಸ್ತಾ ಇದ್ದೀನಿ. ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಬನ್ನಿ ಒಂದಷ್ಟು ತರಕಾರಿ, ನಿಮ್ಮಲ್ಲಿ ಯಾವ ತರಕಾರಿ ಇದೆಯೋ ಅದನ್ನು ತೊಗೊಳ್ಳಿ. ಎಲ್ಲ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಳೋಣ, ಒಂದು ಸುತ್ತು ಬೇಯಿಸಿಟ್ಕೊಳ್ಳೋಣ. ಟೊಮೆಟೊ, ಈರುಳ್ಳಿ, ಇಲ್ಲಿ vangibhath ಪುಡಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಎಣ್ಣೆ, ಮತ್ತು ಅರಿಶಿನ, ಇಂಗು, ಸಾಸಿವೆ, ನೋಡಿ ಕಡಲೆಬೇಳೆ, ಉದ್ದಿನಬೇಳೆ, ಉಪ್ಪು, ಇಷ್ಟೇ ಬೇಕಾಗಿರೋದು. ನೋಡಿ ಎಲ್ಲ ಪದಾರ್ಥ ಮತ್ತೆ ತೋರಿಸ್ತಾ ಇದ್ದೀನಿ. ತರಕಾರಿನ ಒಂಚೂರೇ ಚೂರು ನೀರು ಚಿಮುಕಿಸ್ಬಿಟ್ಟು ಮೈಕ್ರೋವೇವ್ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ, ಒಂಚೂರು ಉಪ್ಪು ಹಾಕ್ಬಿಟ್ಟು. ಇಲ್ಲ ಅಂತಂದರೆ ಹಾಗೆ ಬೇಯಿಸಿ ನೀರು ತೆಗೆದು ಇಟ್ಕೊಳ್ಳಿ. ಅದೇ ತರಕಾರಿ ನೀರು ಎತ್ತಿಟ್ಕೊಂಡಿರಿ, uppittu ಕೊನೆಯಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಮೈಕ್ರೋವೇವಲ್ಲಿ ಮಾಡ್ಕೊಂಡಿದ್ದರಿಂದ ಹಾಗೆ ತೋರಿಸಿದ್ದೀನಿ. ಒಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕೋಣ, ಕಡಲೆಬೇಳೆ, ಉದ್ದಿನಬೇಳೆ ಹಾಕೋಣ. ಒಳ್ಳೆ ಗಮ್ ಅಂತ ಹುರಿಯೋಣ ಎರಡನ್ನೂ. ತುಂಬ ಸೀಸೋದು ಬೇಡ, ಸಿಮ್ಮಲ್ಲಿ ಮಾಡೋಣ. ನೋಡಿ ಸಿಮ್ಮಲ್ಲಿ ಹುರ್ಕೋತಾ ಇದ್ದೀನಿ. ಇದು ಸಖತ್ತಾಗುತ್ತೆ, uppittu ತಿಂದೇ ಇದ್ದವರು ತಿಂತಾರೆ. ನೋಡಿ ಈಗ ಈರುಳ್ಳಿ ಹೆಚ್ಚಿಟ್ಕೊಂಡು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದನ್ನ ಹಾಕಿ ಹುರಿಯೋಣ. ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲ ಹಾಕೋಣ. ಅರಿಶಿನ ಹಾಕೋಣ. ನೋಡಿ ಅರಿಶಿನ ಹಾಕೋದು ತೋರಿಸ್ತಾ ಇದ್ದೀನಿ. ಹಿಂಗೊಂಚೂರು ಹಾಕೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಟೊಮೆಟೊ ಹಾಕೋಣ. ಟೊಮೆಟೊ ನೋಡಿ ಎಲ್ಲ ಒಂದು ರೌಂಡು ಒಂದು ಸುತ್ತು ಹುರಿಯೋಣ. ಹುರಿದುಬಿಟ್ಟು ಇಟ್ಕೊಂಡಿರೋ ತರಕಾರಿನೂ ಎಲ್ಲ ಹಾಕ್ಬಿಡೋಣ. ನೋಡಿ ಎಲ್ಲ ತರಕಾರಿನೂ ಹಾಕ್ಬಿಟ್ಟಿದ್ದೀನಿ. ಎಲ್ಲನೂ ಒಂದು ಸುತ್ತು ಹುರಿಯೋಣ. ಉಪ್ಪು ಹಾಕೋಣ. ನೋಡಿ ಇಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ, ಕಲ್ಲುಪ್ಪು. ಇದನ್ನು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ನಿಮಿಷ ಸಿಮ್ಮಲ್ಲಿ ಬೇಯಿಸೋಣ. ಆಲ್ರೆಡಿ ಅದನ್ನು ಮೈಕ್ರೋವೇವಲ್ಲಿ ಬೇಯಿಸ್ಕೊಂಡಿರೋದ್ರಿಂದ ತರಕಾರಿ ತುಂಬ ಹೊತ್ತೇನು ಬೇಡ. ಒಂಚೂರು ಸಕ್ಕರೆ ಹಾಕೋಣ. ಸಕ್ಕರೆ ಹಾಕಿದ್ರೆ ತರಕಾರಿ ಕಲರ್ ಹಾಗೆ ಉಳಿಯುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈಗ vangibhath ಪುಡಿ ನಿಮ್ಮಲ್ಲಿ ಯಾವುದಿದೆಯೋ ಆ vangibhath ಪುಡಿ ತೊಗೊಳ್ಳಿ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು vangibhath ಉಪಯೋಗಿಸಿದ್ದೀನಿ, ಮನೆಯಲ್ಲೇ ಮಾಡಿರೋದು. ಇನ್ನೂ recipe ಹಾಕಿಲ್ಲ ಫ್ರೆಂಡ್ಸ್. ಪಕ್ಕದಲ್ಲಿ ಒಂದು ಒಲೆ ಮೇಲೆ ಸ್ವಲ್ಪ ಬಿಸಿ ನೀರು ಕುದಿಯೋಕ್ಕೆ ಇಟ್ಬಿಡೋಣ. ಅದು ಆವಾಗ uppittu ಬೇಗ ಆಗೋಗುತ್ತೆ. ಈಗ ಮತ್ತೆ ತರಕಾರಿ ಮೇಲೆ ನೀರು ಹಾಕಿ ಆವಾಗ ಮತ್ತೆ ಕುದಿಸೋಕ್ಕಿಂತ ಮುಂಚೆನೇ ಇದೆಲ್ಲ ಪ್ರಿಪೇರ್ ಮಾಡುವಾಗ ಪಕ್ಕದಲ್ಲಿ ಒಂದು ಸ್ವಲ್ಪ ನೀರು ಕುದಿಯೋಕ್ಕೆ ಇಟ್ಕೊಂಬಿಟ್ಟಿದ್ರೆ ತುಂಬ ಬೇಗ ಆಗುತ್ತೆ. ನೋಡಿ ಆಲ್ರೆಡಿ ಕುದಿಯೋಕ್ಕೆ ಬಂದೇ ಬಿಡ್ತು. ಒಂದು ಕುದಿ ಬಂದರೆ ಸಾಕು. ನೋಡಿ ಕುದಿಯೋಕ್ಕೆ ಬಂದಿದೆ. ಇದಕ್ಕೆ ಒಂದು ನಿಮಿಷ ಲಿಡ್ ಮುಚ್ಚಿ ಕುದಿಯೋಕ್ಕೆ ಬಿಡೋಣ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ರವೆನ ಜಿಡ್ಡಲ್ಲಿ ಹುರ್ಕೊಂಡಿರೋದ್ರಿಂದ ಒಂಚೂರು ಗಂಟಾಗಲ್ಲ ಫ್ರೆಂಡ್ಸ್, ಸಖತ್ತಾಗೋಗುತ್ತೆ uppittu. ಯಾರು ಅದೇ ಹೇಳಿದ್ನಲ್ಲ uppittu ಉಪ್ಪಿಟ್ಟಾ ಅಂತ ಮೂಗು ಮುರಿತಾರಲ್ಲ ಅಂಥವರು ಇದು ಬೇಕೇ ಬೇಕು ಅಂತ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಬೇಯಿಸೋಣ. ಬೆಂದೇ ಹೋಯಿತು uppittu, ರೆಡಿನೇ ಆಗೋಯ್ತು. ಕಲರ್ಫುಲ್ uppittu. ನೋಡಿ vangibhath uppittu, ರವೆ bhath ಏನು ಬೇಕಾದ್ರೂ ಕರಿಬೋದು. ಈಗ ಒಳ್ಳೆ ತುಪ್ಪ ಹಾಕೋಣ ಒಂದೆರಡು ಸ್ಪೂನು. ನಿಮ್ಮೆಲ್ಲ ಹಸಿ ಬಟಾಣಿ ಏನಾರು ಇದ್ದರೆ ಅದನ್ನು ಹಾಕ್ಕೊಳ್ಳಿ, ತರಕಾರಿ ಜೊತೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊನೆಯಲ್ಲಿ ಬೇಕಾದ್ರೆ ಒಂಚೂರು ನಿಂಬೆಹಣ್ಣು ಹಿಂಡ್ಕೊಬೋದು. ನಾನಿಲ್ಲಿ ಹುಳಿ ಟೊಮೆಟೊನೇ ಯೂಸ್ ಮಾಡಿದ್ರಿಂದ ನಿಂಬೆಹಣ್ಣು ಅಗತ್ಯ ಬರಲಿಲ್ಲ.
ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ. vangibhath ಪುಡಿ ಯಾವ್ದಾದ್ರು ತೊಗೊಳ್ಳಿ, ಅಂಗಡೀಲಿ ಸಿಗೋದಾದರೂ ಸರಿ, ನೀವು ಮಾಡಿಟ್ಕೊಂಡಿರೋದಾದ್ರೂ ಸರಿ, ಹುಳಿ ಪುಡಿನಾದ್ರು ತಗೋ, ಸಾರಿನ ಪುಡಿ ಹಾಕಬಾರ್ದು, ಚೆನ್ನಾಗಿರಲ್ಲ. ನೋಡಿ ಸೂಪರಾಗಿರೋ kharabath vangibhath uppittu ರೆಡಿನೇ ಆಗೋಯ್ತು ನೋಡಿ ಫ್ರೆಂಡ್ಸ್. ನೋಡಿ ಈ recipe ಮಾಡಿ ನೋಡಿ, ಕಾಮೆಂಟ್ ಮಾಡಿ. ನೋಡಿ ಬಿಸಿ ಬಿಸಿಯಾದ ಕಲರ್ಫುಲ್ ಆಗಿರೋ uppittu ready. Thank you so much friends for watching my channel. Thank you. Next recipe ಸಿಗೋಣ. ಇನ್ನೂ ಬೇರೆ ಬೇರೆ recipe ಹಾಕ್ತೀನಿ. Thank you.